ಪತ್ರಕರ್ತ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ ಸ್ವಲ್ಪ ಜಾಸ್ತಿ ಮೊಬಿಲೈಸ್ ಮಾಡಿ ಹುಡುಗರು. ಈಗ ನಮ್ಮದು ಒಂದು ಎಕ್ಸಾಮ್ ಮಾಡ್ತೀವಿ, C I T test, CAT test ಅಂತ, CIPET ಅಡ್ಮಿಷನ್ ಟೆಸ್ಟ್ ಅಂತ ಆಲ್ ಓವರ್ ಇಂಡಿಯಾ ಬರುತ್ತೆ. ಅದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಏನಿರೋದು ಅಂದರೆ ಲೋಕಲ್ ಆಗಿರೋರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಈ ಸತಿ ಹುಡುಗರು ಲೋಕಲ್ ಹುಡುಗರು ಒಂದು ನಮ್ಮ ಮ್ಯಾಕ್ಸಿಮಮ್ ಏಯ್ಟಿಯಿಂದ ninety five percent ninety percent ನಮಗೆ ಲೋಕಲ್ ಹುಡುಗರು ಇರಬೇಕು ಅಂತ. ಇಲ್ಲಿ ಮಕ್ಕಳಿಗೆ ಇಲ್ಲಿ ಇನ್ಸ್ಟಿಟ್ಯೂಟು ಅನುಕೂಲ ಆಗಲಿ ಅಂತ. ಇಲ್ಲಿ ಫಿಲಪ್ ಆಗದೇ ಇದ್ದರೆ ಸೊ ಹೊರ ರಾಜ್ಯದ ಮಕ್ಕಳನ್ನ ಕಳಿಸ್ಕೊಡ್ತಾರೆ. ಆ ಉದ್ದೇಶಕ್ಕೋಸ್ಕರ ಆ ಹುಡುಗರಿಗೆ ಇಲ್ಲಿ ನೀವು ಮೊಬಿಲೈಸ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಟೆಸ್ಟ್ ಆಗಿದೆ. ಟೆಸ್ಟ್ ಆದಮೇಲೆ ಈಗ ಡೈರೆಕ್ಟ್ ಅಡ್ಮಿಷನ್ ಅಂತ ಕೊಟ್ಟಿದ್ದಾರೆ. ಫಸ್ಟು ಲೋಕಲ್ ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಸರ್ ಟೋಟಲ್ ಟೋಟಲ್ ಅದೇ ಸರ್, ಇದು ಸೆಮಿಸ್ಟರ್ ಸಿಸ್ಟಮ್ ಇರುತ್ತೆ. ಫಸ್ಟ್ ಸೆಮಿಸ್ಟರ್ ಮಾತ್ರ ಇಪ್ಪತ್ತೈದು ಸಾವಿರ ಇರುತ್ತೆ, ಆಮೇಲೆ ಇಪ್ಪತ್ತೆರಡುವರೆ ಸಾವಿರದ ಐನೂರು ಪ್ರತಿ, ಅಂದರೆ ಟೋಟಲ್ ಒಂದು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ವರ್ಷಕ್ಕೆ ಫೀಸ್ ಬರುತ್ತೆ ಸರ್. ಇಲ್ಲ ಸರ್, ಎರಡು ಕೋರ್ಸ್ ಇದೆ, D P T, D P M T. ಈಗ ಮೆಕ್ಯಾನಿಕಲ್ಲು ಸಿವಿಲ್ ಇದ್ದಂಗೆ ಡಿ ಪಿ ಟಿ ಅನ್ನೋದೇ ಒಂದು section, D P M T ಅನ್ನೋದೇ ಒಂದು section. D M S C course B S C ಆದ ಮಕ್ಕಳಿಗೆ, ಬಿ ಎಸ್ ಸಿನಲ್ಲಿ ಕೆಮಿಸ್ಟ್ರಿ ಓದಿರೋ ಮಕ್ಕಳಿಗೆ ಈ ವರ್ಷದಿಂದ ನಮ್ಮ ಮೈಸೂರು ಯೂನಿವರ್ಸಿಟಿನವರು ಪರ್ಮಿಷನ್ ಕೊಟ್ಟಿದ್ದಾರೆ ಅದನ್ನು ಎಮ್ ಎಸ್ ಸಿ ಕೋರ್ಸ್ನ ಶುರು ಮಾಡೋದಕ್ಕೆ. ಸೊ ಹಂಗಾಗಿ ಸೇಮ್ ಇದೆ ಸರ್, ಅದಕ್ಕೂ ಸೇಮ್ ಫೀಸ್ ಎಲ್ಲ ಸೇಮ್. ಇದು ಕೇಂದ್ರ ಸರ್ಕಾರದ ಸಂಸ್ಥೆ ಆದ್ದರಿಂದ ಡೊನೇಷನ್ ಆಗಲಿ ಜಾಸ್ತಿ ದುಡ್ಡು ತಗೊಳ್ಳೋದೇ ಆಗಲಿ ಇಲ್ಲ, ಏನು ಅಲ್ಲಿ ಎಕ್ಸ್ಪೆಂಡಿಚರ್ ಇರುತ್ತೆ, ಮಕ್ಳಿಗೆ ಏನು ಹೇಳ್ಕೊಡೋ ಅಂಥ ಪ್ರೊಸೀಜರ್ ಇರುತ್ತೆ. ಸೊ ಅದನ್ನು ಅಮೌಂಟ್ನ ನಾವು ಇದು ಮಾಡ್ತೀವಿ ಅಷ್ಟೇ ಸರ್. ಇಪ್ಪತ್ತೈದರಿಂದ ಇಪ್ಪತ್ತು ಸಾವಿರ ಸಾವಿರ ರೂಪಾಯಿ ಬರುತ್ತೆ ಸೆಮಿಸ್ಟ್ರಿಗೆ. ಹಾಂ ಸರ್, ಹಾಂ ಸರ್, ಹೌದು ಸರ್. ಸರ್ ಇಲ್ಲ ಇಲ್ಲ ಸರ್, ನಾವು ಪ್ರತಾಪ್ ನಾನು ಸುಮಾರು ಸತಿ ಪ್ರೆಸ್ ನೋಟ್ ಕೊಡ್ತೀವಿ, ಥ್ರೂ ಆ್ಯಡ್ ಮೀಡಿಯಾದಿಂದ ಕೊಡ್ತೀವಿ.
ಸರ್ ಇಲ್ಲ ಸರ್, ಇಲ್ಲ ಇಲ್ಲ ಇದನ್ನ ಪ್ರಚಾರ ಅಂತಂದರೆ ನಮ್ಮ ಎಂ ಪಿ ಆಗಿದ್ದಾಗ, ಪ್ರತಾಪ್ ಸಿಂಹ ಅವರು ಎಂ ಪಿ ಆಗಿದ್ದಾಗಲೂ ನಾವು ಮೀಟಿಂಗ್ ಮಾಡಿದ್ದೀವಿ, ಅದನ್ನ ಹೇಳಿದ್ದೀವಿ. ಇದೇ ರಾಮದಾಸ್ ಅವರು ಇದ್ರೊಳಗೆ ಎದ್ರೊಳಗೆ ವಿದ್ಯೆ ಉದ್ಯೋಗ ಮೇಳದಲ್ಲಿ ಇದು ಮಾಡುವಾಗ ಅವರು ಕಂಡಕ್ಟ್ ಮಾಡಿದ್ರು, ತ್ರೀ ಡೇಸ್ ಕಂಡಕ್ಟ್ ಮಾಡಿದ್ರು. ಅವಾಗಲೂ ಸಹ ನಾವು ಎಕ್ಸ್ಪೋಸ್ ಮಾಡಿದ್ದೀವಿ. Not even ನಾವು ಬಿಗಿನಿಂಗಲ್ಲೂ ನಾವು ಮಾಡ್ತಾ ಇದ್ದೀವಿ ಸರ್. ಇದು ಸರ್ ಅದೇನೇ ಅದೇ ಹೇಳ್ತೀನಿ ಕೇಳಿ ಸರ್. ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಏನಾಯ್ತಿತ್ತು ಅಂದರೆ ಸಿ ಇ ಟಿ ಇತ್ತು, ಅದು ಜೆ ಇ ಎಕ್ಸಾಮ್ಸ್ ಇರುತ್ತು, ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮ್. ಅದೇನೋ ಆಲ್ ಓವರ್ ಇಂಡಿಯಾ ಕಂಡಕ್ಟ್ ಮಾಡ್ತಿದ್ದು. ಆಲ್ ಓವರ್ ಇಂಡಿಯಾದಲ್ಲಿ ನಮಗೆ ಜಾಸ್ತಿ ಇವ್ರು ಹೇಳಿದ್ ನಮ್ಮ ಸರ್ ಹೇಳ್ದಂಗೆ ಇದರಿಂದ ಬರ್ತಿದ್ರು, ಎಲ್ಲೋ ಬಿಹಾರಿ ಅಲ್ಲಿಂದ ಬರ್ತಾಯಿದ್ರು. ಲಾಸ್ಟಿಗೆ ಫೈನಲಿ ಏನು ಮಾಡ್ದು ಅಂದರೆ ನಮ್ಮಲ್ಲಿ R A C meeting, regional advisory committee meeting ಅಂತ ಇರುತ್ತೆ. ಆ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದ್ದಾಗ ನಮ್ಮ ಕರ್ನಾಟಕ ಸ್ಟೂಡೆಂಟ್, ಕರ್ನಾಟಕ ಬೆನಿಫಿಟ್ ತೊಗೋತಾ ಇದ್ರಲ್ಲ, ಕರ್ನಾಟಕ ಸ್ಟೂಡೆಂಟ್ ಎಷ್ಟಿದ್ದಾರೆ ಅಂತ ಅಂತ ಕೇಳಿದರು. ಅದನ್ನ ಅವಾಗ ನಾವೇನು ಮಾಡ್ದು, ಕರ್ನಾಟಕ ಸ್ಟೂಡೆಂಟ್ ಇಷ್ಟೇ ಆಗಿದ್ದು, ಯಾಕೆಂದರೆ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಬರ್ತಿದ್ರು, not even ಬೇರೆಯವರೆಲ್ಲ ಬರ್ತಾಯಿದ್ರು. ಅವಾಗ ನಮಗೆ ಬರಬೇಕು ಅಂತ ಏನು ಮಾಡಿದ್ರು ಅಂದಾಗ ಅವಾಗ ನಾವು ಪರ್ಮಿಷನ್ ತೊಗೊಂಡು governing governing council, government of India governing council permission ತೊಗೊಂಡು ಎನಿ ಮಿನಿಮಮ್ ರ್ಯಾಂಕಿಂಗ್ ಬಂದರೂ ನಮ್ಮ ಕರ್ನಾಟಕ ಸ್ಟೂಡೆಂಟ್ಗೆ ಅಡ್ಮಿಷನ್ ಕೊಡಲೇಬೇಕು ಅಂತ ಕೊಟ್ಟಿದ್ವಿ. ಅದಕ್ಕೋಸ್ಕರ ನಾವೆಲ್ಲ ಇದು ಮಾಡ್ತೀವಿ ಸರ್. ನಮ್ಗೆ ಎನಿ ಮಿನಿಮಮ್ ರ್ಯಾಂಕಿಂಗ್ ಬಂದರೂ ನಾವು ಡೈರೆಕ್ಟ್ ಅಡ್ಮಿಷನ್ ಬಂದರೂ ನಾವು ಅಡ್ಮಿಷನ್ ಕೊಡ್ತಾ ಇದೀವಿ ಕರ್ನಾಟಕ ಸ್ಟೂಡೆಂಟ್ಗೆ ಸರ್. ಇಲ್ಲ ಇಲ್ಲ ಸರ್, ಎಲ್ಲ ಗೊತ್ತಿದೆ. ಹಾಂ, ಹ್ಞೂ, ಇಲ್ಲ ಇಲ್ಲ, ಖಂಡಿತ ಇಲ್ಲ. ಏ, ಇಲ್ಲ ಇಲ್ಲ ಇಲ್ಲ.
ಲಾಸ್ಟ್ ಟೈಮು ನಾನು ನಮ್ಮ ಡೈರೆಕ್ಟರ್ ಬಂದು, ಈ ಸತಿ ನಮ್ಮ ಡೈರೆಕ್ಟರ್ ರಿಟೈರ್ಡ್ ಆಗಿ ಇನ್ನೊಬ್ರು ಹೊಸೂರಿಗೆ ಬರಬೇಕು. ಬಂದು ಹಾಂ ಬಂದಿದ್ರು ಸರ್. ಹಾಂ ಸರ್. ಸರ್, ನಾವು ಪ್ರತಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಸರ್, ಟೋಟಲ್ ಇಡೀ ಕರ್ನಾಟಕಕ್ಕೆ ಎಲ್ಲದಕ್ಕೂ ಎಲ್ಲ ಸ್ಕೂಲ್ಗೆ ಹೈಸ್ಕೂಲ್ಗಳಿಗೂ ಲೆಟ್ರನ್ನ ಪೂರ್ತಿ ನಮ್ಮದು ಏನು ಪಾಂಪ್ಲೆಟ್ ನಮಗೆ ಕೊಟ್ಟಿದ್ದೀವಿ, ಆ ಪಾಂಪ್ಲೆಟ್ನ ಎಲ್ಲ ಕಡೆ ಕೊಟ್ಟಿದ್ದೀವಿ. ಎಲ್ಲ ತಾಲೂಕು ಎಲ್ಲೆಲ್ಲಿ ಸ್ಕೂಲು ಕಾಲೇಜಿದೆ, ಪ್ರೈವೇಟು ಗೌರ್ಮೆಂಟ್ ಎಲ್ಲರಿಗೂ ಸುಮಾರು ಎರಡೂವರೆ ಸಾವಿರ ಅಪ್ಲಿ ನಮ್ಮ ಹುಡುಗ ಬಂದಿದೆ. ಪೂರ್ತಿ ಎಲ್ಲರೂ ಎಲ್ಲ ಡೇಟಾ ಕಲೆಕ್ಟ್ ಮಾಡಿಕೊಂಡು ಅದಕ್ಕೆ ಅಂತ ಇಬ್ಬರು ಸ್ಟಾಫ್ ಬಿಟ್ಬಿಟ್ಟು ಮಾಡಿದ್ದೀವಿ. ನೋಡ್ತಾರೆ, ಕಾಲೇಜ್ ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರೆ. ಆಮೇಲೆ ಕೆಲವ್ರದ್ದು ಏನು ಅಂದರೆ ಸರ್, ಈಗ ಡಿಪ್ಲೊಮಾ ಒಂದು ನಾನು ಹೇಳ್ದಂಗೆ ಪ್ಲಾಸ್ಟಿಕ್ಸ್ದು ಬಗ್ಗೆ ಅವೇರ್ನೆಸ್ ಒಂದು, ಇನ್ನೊಬ್ರು ಮೈಸೂರಿಗೆ ಓದಕ್ಕೆ ಕಳಿಸ್ಬೇಕಾ ಅಂತ ಒಂದು ಸರ್. ಲೋಕಲಲ್ಲಿ ನಮ್ಮ ಇಚ್ಛಾಶಕ್ತಿ ಏನು ಅಂತಂದರೆ, ಏ ಡಿಪ್ಲೊಮನೇ ಮಾಡಲಿ ಬಿಡೋ, ಪ್ಲಾಸ್ಟಿಕ್ಕಿಂದ ಯಾಕೆ ಅಂತ ಬರ್ತಾರೆ ಹುಡುಗರು. ನಾನು ಬರೋದೇ ಇಲ್ಲ ಅಂತಲ್ಲ, ತುಂಬ ಹುಡುಗರು ಬೇಕು ಅಂತ ಬರೋದಿಲ್ಲ. ಈಗಲೂ ಅಷ್ಟೇ ಮೂವತ್ತೇಳು ಜನ ಹುಡುಗರು ಬರೀ ನಮ್ಮ ಕರ್ನಾಟಕದವ್ರು, ಮಿಕ್ಕಿದೆಲ್ಲ ಬೇರೆ ಮಕ್ಕಳು ಬಂದಿದ್ದಾವೆ. ಅದಕ್ಕೆ ಇನ್ನೂ ಸ್ವಲ್ಪ ಮೊಬಿಲೈಸೇಷನ್ ಮಾಡಿ, ಇನ್ನೂ ಹೆಚ್ಚು ಪ್ರಚಾರ ಮಾಡಿ ಅಂತ ಕೊಟ್ಟಿದ್ದಾರೆ. ನಾವು ಈಗ ನಮ್ಮ ಸೂರ್ಯ ಬೇಕರಿ ಹತ್ರನೂ ಬ್ಯಾನರ್ ಹಾಕ್ತಾ ಇದ್ದೀವಿ, ಆಫೀಸ್ ಮುಂದೆ ದೊಡ್ಡ ಬ್ಯಾನರ್ ಹಾಕಿದ್ದೀವಿ. ನಮ್ಮದು ಸುಮಾರು ಒಂದು ಐದಾರು ಜನದ್ದು contact number twenty four hours ಓಪನಲ್ಲಿ ಇಟ್ಟಿದ್ದೀವಿ. ಹಾಂ ಸರ್, ಇದು ನಾನು ಅದೇ ನೆಕ್ಸ್ಟ್ ಹೇಳಬೇಕು ಅಂತಿದ್ದೆ. ಹಾಸ್ಟೆಲ್ ವ್ಯವಸ್ಥೆ ಸರ್, ಇದು ಹಾಸ್ಟೆಲ್ ಇನ್ ಕ್ಯಾಂಪಸಲ್ಲೇ ಇದೆ. ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಒಳಗಡೆ ಕ್ಯಾಂಪಸಲ್ಲೇ ಇದೆ ಕ್ಯಾಂಪ್. ಇದು ಜನರಲ್, ಇದು ಅದು ಹಾಸ್ಟೆಲ್ ಅಷ್ಟೇ ಪೇಯ್ಡ್ ಕೋರ್ಸಸ್. ಪೇಯ್ಡ್ ಅಂತಂದರೆ ಅದು ಮೇಂಟೆನೆನ್ಸ್ಗೋಸ್ಕರ ಮಾಡಿರೋದು. ವರ್ಷ ಅವ್ರದ್ದು ಫುಡ್ ಸಿಸ್ಟಮ್ ಅಷ್ಟೇ, ಡಿವೈಡಿಂಗ್ ಸಿಸ್ಟಮ್. ಒಬ್ಬ ಕುಕ್ನ ಇದು ಮಾಡಿರ್ತೀವಿ. ಮಕ್ಳು ಎಷ್ಟು ಜನ ಇದ್ದಾರೆ ಅಷ್ಟಕ್ಕೆ ಒಂದು ಆವ್ರೇಜ್ ತಿಂಗಳಿಗೆ ಒಂದು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಊಟದ ಬರುತ್ತೆ ಸರ್. ಎರಡರಿಂದ ಎರಡೂವರೆ ಸಾವಿರ ಊಟದ ಬರುತ್ತೆ. ಫೀಸು ಫಸ್ಟೇ ಒಂದು ಸತಿ ಎರಡು ಸಾವಿರದ ಇನ್ನೂರು ರೂಪಾಯಿ ರೂಮ್ ರೆಂಟ್ ಅಂತ ಕಟ್ಸೋ, ವರ್ಷಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿ ರೂಮ್ ರೆಂಟು, ಸಾವಿರದ ಆರುನೂರು ರೂಪಾಯಿ ಎಲೆಕ್ಟ್ರಿಕಲ್ ಚಾರ್ಜ್ ಅಂತ ತೊಗೊತಿದ್ದೀವಿ. ಹೌದು ಸರ್, ಸೆಂಟ್ರಲ್ ಗೌರ್ಮೆಂಟ್ ಸರ್. ಹಾಂ sir, per semester total sir ಅದು.
Nandini, Bharat news T V, Mysore.